ಇಸ್ಕಾನ್ನ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನ ನೀಡಿದೆ. ಆ ತೀರ್ಪು ಏನಂತಂದ್ರೆ ಬೆಂಗಳೂರು ಇಸ್ಕಾನ್ಗೂ ಮುಂಬೈನ ಇಸ್ಕಾನ್ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಸುಪ್ರೀಂ ಕೋರ್ಟ್ನಿಂದ ಮಹತ್ವದ ತೀರ್ಪು ಇದು. ಇಪ್ಪತ್ತಾರು ವರ್ಷಗಳ ಕಾನೂನು ಹೋರಾಟಕ್ಕೆ ಸಿಕ್ಕ ಜಯ ಅಂತ ಹೇಳಿ ಬೆಂಗಳೂರಿನ ಇಸ್ಕಾನ್ ಉಪಾಧ್ಯಕ್ಷ ಈಗ ಹೇಳಿಕೆಯನ್ನು ನೀಡಿದ್ದಾರೆ ಚಂಚಲ್ಪತಿ ದಾಸ್ ಅವರು. ರಾಜಾಜಿನಗರ ಇಸ್ಕಾನ್ ದೇವಸ್ಥಾನದಲ್ಲಿ ಸಂಭ್ರಮಾಚರಣೆ ಮನೆ ಮಾಡಿದೆ. ದೇವಸ್ಥಾನದಲ್ಲಿ ನೃತ್ಯ ಮಾಡುವ ಮೂಲಕ ಸಂಭ್ರಮಿಸಿದ್ದಾರೆ ಅಲ್ಲಿರುವಂಥವರು. ಈ ವ್ಯಾಜ್ಯ ಇಪ್ಪತ್ತಾರು ವರ್ಷಗಳಿಂದ ಇತ್ತು. ಈಗ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಏನಂತಂದ್ರೆ ಬೆಂಗಳೂರು ಇಸ್ಕಾನ್ಗೂ ಮುಂಬೈ ಇಸ್ಕಾನ್ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಬೆಂಗಳೂರು ಇಸ್ಕಾನ್ ಮತ್ತು ಮುಂಬೈ ಇಸ್ಕಾನ್ ಬೇರೆ ಬೇರೆ, ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿರೋದು. ಸೊ ಸುಪ್ರೀಂ ಕೋರ್ಟ್ ಈ ಮಹತ್ವದ ತೀರ್ಪನ್ನ ಪ್ರಕಟಿಸ್ತಾ ಇದ್ದಂತೆ ಸಂಭ್ರಮ ಮನೆ ಮಾಡಿದೆ ಬೆಂಗಳೂರಿನ ಇಸ್ಕಾನ್ನಲ್ಲಿ. ಇದು ಇಪ್ಪತ್ತಾರು ವರ್ಷಗಳ ಕಾನೂನು ಹೋರಾಟಕ್ಕೆ ಸಿಕ್ಕಂತ ಜಯ ಅಂತ ಹೇಳಿ ಬೆಂಗಳೂರು ಇಸ್ಕಾನ್ ಉಪಾಧ್ಯಕ್ಷ ಚಂಚಲ್ಪತಿ ದಾಸ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ರಾಜಾಜಿನಗರ ಇಸ್ಕಾನ್ ದೇವಸ್ಥಾನದಲ್ಲಿ ಸಂಭ್ರಮಾಚರಣೆ ಯಾವ ರೀತಿ ಮನೆ ಮಾಡಿದೆ ನೋಡಿ. ಸಿಹಿ ಹಂಚಿ ಸಂಭ್ರಮಿಸ್ತಾ ಇದ್ದಾರೆ. ದೇವಸ್ಥಾನದಲ್ಲಿ ನೃತ್ಯ ಮಾಡುವ ಮೂಲಕ ಸಂಭ್ರಮಿಸ್ತಾ ಇದ್ದಾರೆ.
ಈ ದೇವಸ್ಥಾನ ಇಸ್ಕಾನ್ ಬೆಂಗಳೂರು ಸಂಸ್ಥೆಗೆ ಸೇರಿದ್ದು, ಇಸ್ಕಾನ್ ಮುಂಬೈ ಸಂಸ್ಥೆಗೆ ಸೇರಿದ್ದಲ್ಲ ಅಂತ ತೀರ್ಮಾನ ಬಂದಿದೆ. ನಾವು ಈ ದೇವಸ್ಥಾನದಲ್ಲಿ ಈ ಸಿಸ್ಟಮ್, ಆಚಾರ್ಯ ಪ್ರಭುಪಾದರೇ ನಮಗೆ ಆಚಾರ್ಯರು, ಇವರನ್ನೆಲ್ಲ ಸ್ವಘೋಷಿತವಾದವರು, ಅವರನ್ನು ಅವರೇ ಅಪಾಯಿಂಟ್ಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದು ನಮ್ಮ ಟ್ರೆಡಿಷನ್ ಅಲ್ಲ ಅಲ್ವೇ? ನಮ್ಮ ನಮ್ಮ ನಾಗರಿಕ, ನಮ್ಮ ವೈದಿಕ ಸಂಸ್ಕೃತಿ ನಮಗೆಲ್ಲ ಗೊತ್ತು. ನಾವು ಗುರು ಆಗ್ಬೇಕಾದ್ರೆ ನನ್ನ ಗುರು ನನ್ನನ್ನು ಅಪಾಯಿಂಟ್ ಮಾಡಬೇಕು, ನಾನೇ ಗುರು ಅಂತ ಸ್ವಘೋಷಣೆ ಮಾಡುವಂಥ ವಿಷಯ ಇಲ್ಲ, ಅಂತ ಅಂತ ಟ್ರೆಡಿಷನ್ ಇಲ್ಲ. ಆದರೆ ಇವರೆಲ್ಲ ಆ ತರಹ ಮಾಡಿ ನಡೆಸ್ಕೊಂಡು ಬಂದಿದ್ರು. ನಮಗೂ ಬಹಳ ತೊಂದರೆ ಕೊಟ್ಟರು. ನಾವು ಕೋರ್ಟ್ನಲ್ಲಿ ಶೆಲ್ಟರ್ ತಗೊಂಡ್ವಿ. ಇದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ನಡೆದಿದೆ. ಇವತ್ತಿನ ದಿವಸ ಸುಪ್ರೀಂ ಕೋರ್ಟ್ನಲ್ಲಿ ಈ ಸಿಸ್ಟಮ್ನ ಈ ದೇವ
ಇಸ್ಕಾನ್ನ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನ ನೀಡಿದೆ. ಆ ತೀರ್ಪು ಏನಂತಂದ್ರೆ ಬೆಂಗಳೂರು ಇಸ್ಕಾನ್ಗೂ ಮುಂಬೈನ ಇಸ್ಕಾನ್ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಸುಪ್ರೀಂ ಕೋರ್ಟ್ನಿಂದ ಮಹತ್ವದ ತೀರ್ಪು ಇದು. ಇಪ್ಪತ್ತಾರು ವರ್ಷಗಳ ಕಾನೂನು ಹೋರಾಟಕ್ಕೆ ಸಿಕ್ಕ ಜಯ ಅಂತ ಹೇಳಿ ಬೆಂಗಳೂರಿನ ಇಸ್ಕಾನ್ ಉಪಾಧ್ಯಕ್ಷ ಈಗ ಹೇಳಿಕೆಯನ್ನು ನೀಡಿದ್ದಾರೆ ಚಂಚಲ್ಪತಿ ದಾಸ್ ಅವರು. ರಾಜಾಜಿನಗರ ಇಸ್ಕಾನ್ ದೇವಸ್ಥಾನದಲ್ಲಿ ಸಂಭ್ರಮಾಚರಣೆ ಮನೆ ಮಾಡಿದೆ. ದೇವಸ್ಥಾನದಲ್ಲಿ ನೃತ್ಯ ಮಾಡುವ ಮೂಲಕ ಸಂಭ್ರಮಿಸಿದ್ದಾರೆ ಅಲ್ಲಿರುವಂಥವರು. ಈ ವ್ಯಾಜ್ಯ ಇಪ್ಪತ್ತಾರು ವರ್ಷಗಳಿಂದ ಇತ್ತು. ಈಗ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಏನಂತಂದ್ರೆ ಬೆಂಗಳೂರು ಇಸ್ಕಾನ್ಗೂ ಮುಂಬೈ ಇಸ್ಕಾನ್ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಬೆಂಗಳೂರು ಇಸ್ಕಾನ್ ಮತ್ತು ಮುಂಬೈ ಇಸ್ಕಾನ್ ಬೇರೆ ಬೇರೆ, ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿರೋದು. ಸೊ ಸುಪ್ರೀಂ ಕೋರ್ಟ್ ಈ ಮಹತ್ವದ ತೀರ್ಪನ್ನ ಪ್ರಕಟಿಸ್ತಾ ಇದ್ದಂತೆ ಸಂಭ್ರಮ ಮನೆ ಮಾಡಿದೆ ಬೆಂಗಳೂರಿನ ಇಸ್ಕಾನ್ನಲ್ಲಿ. ಇದು ಇಪ್ಪತ್ತಾರು ವರ್ಷಗಳ ಕಾನೂನು ಹೋರಾಟಕ್ಕೆ ಸಿಕ್ಕಂತ ಜಯ ಅಂತ ಹೇಳಿ ಬೆಂಗಳೂರು ಇಸ್ಕಾನ್ ಉಪಾಧ್ಯಕ್ಷ ಚಂಚಲ್ಪತಿ ದಾಸ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ರಾಜಾಜಿನಗರ ಇಸ್ಕಾನ್ ದೇವಸ್ಥಾನದಲ್ಲಿ ಸಂಭ್ರಮಾಚರಣೆ ಯಾವ ರೀತಿ ಮನೆ ಮಾಡಿದೆ ನೋಡಿ. ಸಿಹಿ ಹಂಚಿ ಸಂಭ್ರಮಿಸ್ತಾ ಇದ್ದಾರೆ. ದೇವಸ್ಥಾನದಲ್ಲಿ ನೃತ್ಯ ಮಾಡುವ ಮೂಲಕ ಸಂಭ್ರಮಿಸ್ತಾ ಇದ್ದಾರೆ.
ಈ ದೇವಸ್ಥಾನ ಇಸ್ಕಾನ್ ಬೆಂಗಳೂರು ಸಂಸ್ಥೆಗೆ ಸೇರಿದ್ದು, ಇಸ್ಕಾನ್ ಮುಂಬೈ ಸಂಸ್ಥೆಗೆ ಸೇರಿದ್ದಲ್ಲ ಅಂತ ತೀರ್ಮಾನ ಬಂದಿದೆ. ನಾವು ಈ ದೇವಸ್ಥಾನದಲ್ಲಿ ಈ ಸಿಸ್ಟಮ್, ಆಚಾರ್ಯ ಪ್ರಭುಪಾದರೇ ನಮಗೆ ಆಚಾರ್ಯರು, ಇವರನ್ನೆಲ್ಲ ಸ್ವಘೋಷಿತವಾದವರು, ಅವರನ್ನು ಅವರೇ ಅಪಾಯಿಂಟ್ಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದು ನಮ್ಮ ಟ್ರೆಡಿಷನ್ ಅಲ್ಲ ಅಲ್ವೇ? ನಮ್ಮ ನಮ್ಮ ನಾಗರಿಕ, ನಮ್ಮ ವೈದಿಕ ಸಂಸ್ಕೃತಿ ನಮಗೆಲ್ಲ ಗೊತ್ತು. ನಾವು ಗುರು ಆಗ್ಬೇಕಾದ್ರೆ ನನ್ನ ಗುರು ನನ್ನನ್ನು ಅಪಾಯಿಂಟ್ ಮಾಡಬೇಕು, ನಾನೇ ಗುರು ಅಂತ ಸ್ವಘೋಷಣೆ ಮಾಡುವಂಥ ವಿಷಯ ಇಲ್ಲ, ಅಂತ ಅಂತ ಟ್ರೆಡಿಷನ್ ಇಲ್ಲ. ಆದರೆ ಇವರೆಲ್ಲ ಆ ತರಹ ಮಾಡಿ ನಡ್ಸ್ಕೊಂಡು ಬಂದಿದ್ರು. ನಮಗೂ ಬಹಳ ತೊಂದರೆ ಕೊಟ್ಟರು. ನಾವು ಕೋರ್ಟ್ನಲ್ಲಿ ಶೆಲ್ಟರ್ ತಗೊಂಡ್ವಿ. ಇದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ನಡೆದಿದೆ. ಇವತ್ತಿನ ದಿವಸ ಸುಪ್ರೀಂ ಕೋರ್ಟ್ನಲ್ಲಿ ಈ ಸಿಸ್ಟಮ್ನ ಈ ದೇವ
ಇಸ್ಕಾನ್ನ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನ ನೀಡಿದೆ. ಆ ತೀರ್ಪು ಏನಂತಂದ್ರೆ ಬೆಂಗಳೂರು ಇಸ್ಕಾನ್ಗೂ ಮುಂಬೈನ ಇಸ್ಕಾನ್ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಸುಪ್ರೀಂ ಕೋರ್ಟ್ನಿಂದ ಮಹತ್ವದ ತೀರ್ಪು ಇದು. ಇಪ್ಪತ್ತಾರು ವರ್ಷಗಳ ಕಾನೂನು ಹೋರಾಟಕ್ಕೆ ಸಿಕ್ಕ ಜಯ ಅಂತ ಹೇಳಿ ಬೆಂಗಳೂರಿನ ಇಸ್ಕಾನ್ ಉಪಾಧ್ಯಕ್ಷ ಈಗ ಹೇಳಿಕೆಯನ್ನು ನೀಡಿದ್ದಾರೆ ಚಂಚಲ್ಪತಿ ದಾಸ್ ಅವರು. ರಾಜಾಜಿನಗರ ಇಸ್ಕಾನ್ ದೇವಸ್ಥಾನದಲ್ಲಿ ಸಂಭ್ರಮಾಚರಣೆ ಮನೆ ಮಾಡಿದೆ. ದೇವಸ್ಥಾನದಲ್ಲಿ ನೃತ್ಯ ಮಾಡುವ ಮೂಲಕ ಸಂಭ್ರಮಿಸಿದ್ದಾರೆ ಅಲ್ಲಿರುವಂಥವರು. ಈ ವ್ಯಾಜ್ಯ ಇಪ್ಪತ್ತಾರು ವರ್ಷಗಳಿಂದ ಇತ್ತು. ಈಗ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಏನಂತಂದ್ರೆ ಬೆಂಗಳೂರು ಇಸ್ಕಾನ್ಗೂ ಮುಂಬೈ ಇಸ್ಕಾನ್ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ.
ಬೆಂಗಳೂರು ಇಸ್ಕಾನ್ ಮತ್ತು ಮುಂಬೈ ಇಸ್ಕಾನ್ ಬೇರೆ ಬೇರೆ, ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿರೋದು. ಸೊ ಸುಪ್ರೀಂ ಕೋರ್ಟ್ ಈ ಮಹತ್ವದ ತೀರ್ಪನ್ನ ಪ್ರಕಟಿಸ್ತಾ ಇದ್ದಂತೆ ಸಂಭ್ರಮ ಮನೆ ಮಾಡಿದೆ ಬೆಂಗಳೂರಿನ ಇಸ್ಕಾನ್ನಲ್ಲಿ. ಇದು ಇಪ್ಪತ್ತಾರು ವರ್ಷಗಳ ಕಾನೂನು ಹೋರಾಟಕ್ಕೆ ಸಿಕ್ಕಂತ ಜಯ ಅಂತ ಹೇಳಿ ಬೆಂಗಳೂರು ಇಸ್ಕಾನ್ ಉಪಾಧ್ಯಕ್ಷ ಚಂಚಲಪತಿ ದಾಸ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ರಾಜಾಜಿನಗರ ಇಸ್ಕಾನ್ ದೇವಸ್ಥಾನದಲ್ಲಿ ಸಂಭ್ರಮಾಚರಣೆ ಯಾವ ರೀತಿ ಮನೆ ಮಾಡಿದೆ ನೋಡಿ. ಸಿಹಿ ಹಂಚಿ ಸಂಭ್ರಮಿಸ್ತಾ ಇದ್ದಾರೆ. ದೇವಸ್ಥಾನದಲ್ಲಿ ನೃತ್ಯ ಮಾಡುವ ಮೂಲಕ ಸಂಭ್ರಮಿಸ್ತಾ ಇದ್ದಾರೆ.
ಈ ದೇವಸ್ಥಾನ ಇಸ್ಕಾನ್ ಬೆಂಗಳೂರು ಸಂಸ್ಥೆಗೆ ಸೇರಿದ್ದು, ಇಸ್ಕಾನ್ ಮುಂಬೈ ಸಂಸ್ಥೆಗೆ ಸೇರಿದ್ದಲ್ಲ ಅಂತ ತೀರ್ಮಾನ ಬಂದಿದೆ. ನಾವು ಈ ದೇವಸ್ಥಾನದಲ್ಲಿ ಈ ಸಿಸ್ಟಮ್, ಆಚಾರ್ಯ ಪ್ರಭುಪಾದರೇ ನಮಗೆ ಆಚಾರ್ಯರು, ಇವರನ್ನೆಲ್ಲ ಸ್ವಘೋಷಿತವಾದವರು, ಅವರನ್ನು ಅವರೇ ಅಪಾಯಿಂಟ್ಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದು ನಮ್ಮ ಟ್ರೆಡಿಷನ್ ಅಲ್ಲ ಅಲ್ವೇ? ನಮ್ಮ ನಮ್ಮ ನಾಗರಿಕ, ನಮ್ಮ ವೈದಿಕ ಸಂಸ್ಕೃತಿ ನಮಗೆಲ್ಲ ಗೊತ್ತು. ನಾವು ಗುರು ಆಗ್ಬೇಕಾದ್ರೆ ನನ್ನ ಗುರು ನನ್ನನ್ನು ಅಪಾಯಿಂಟ್ ಮಾಡಬೇಕು, ನಾನೇ ಗುರು ಅಂತ ಸ್ವಘೋಷಣೆ ಮಾಡುವಂಥ ವಿಷಯ ಇಲ್ಲ, ಅಂತ ಅಂತ ಟ್ರೆಡಿಷನ್ ಇಲ್ಲ. ಆದರೆ ಇವರೆಲ್ಲ ಆ ತರಹ ಮಾಡಿ ನಡೆಸ್ಕೊಂಡು ಬಂದಿದ್ರು. ನಮಗೂ ಬಹಳ ತೊಂದರೆ ಕೊಟ್ಟರು. ನಾವು ಕೋರ್ಟ್ನಲ್ಲಿ ಶೆಲ್ಟರ್ ತಗೊಂಡ್ವಿ. ಇದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ನಡೆದಿದೆ. ಇವತ್ತಿನ ದಿವಸ ಸುಪ್ರೀಂ ಕೋರ್ಟ್ನಲ್ಲಿ ಈ ಸಿಸ್ಟಮ್ನ ಈ ದೇವ
ಇಸ್ಕಾನ್ನ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನ ನೀಡಿದೆ. ಆ ತೀರ್ಪು ಏನಂತಂದ್ರೆ ಬೆಂಗಳೂರು ಇಸ್ಕಾನ್ಗೂ ಮುಂಬೈನ ಇಸ್ಕಾನ್ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಸುಪ್ರೀಂ ಕೋರ್ಟ್ನಿಂದ ಮಹತ್ವದ ತೀರ್ಪು ಇದು. ಇಪ್ಪತ್ತಾರು ವರ್ಷಗಳ ಕಾನೂನು ಹೋರಾಟಕ್ಕೆ ಸಿಕ್ಕ ಜಯ ಅಂತ ಹೇಳಿ ಬೆಂಗಳೂರಿನ ಇಸ್ಕಾನ್ ಉಪಾಧ್ಯಕ್ಷ ಈಗ ಹೇಳಿಕೆಯನ್ನು ನೀಡಿದ್ದಾರೆ ಚಂಚಲಪತಿ ದಾಸ್ ಅವರು. ರಾಜಾಜಿನಗರ ಇಸ್ಕಾನ್ ದೇವಸ್ಥಾನದಲ್ಲಿ ಸಂಭ್ರಮಾಚರಣೆ ಮನೆ ಮಾಡಿದೆ. ದೇವಸ್ಥಾನದಲ್ಲಿ ನೃತ್ಯ ಮಾಡುವ ಮೂಲಕ ಸಂಭ್ರಮಿಸಿದ್ದಾರೆ ಅಲ್ಲಿರುವಂಥವರು. ಈ ವ್ಯಾಜ್ಯ ಇಪ್ಪತ್ತಾರು ವರ್ಷಗಳಿಂದ ಇತ್ತು. ಈಗ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಏನಂತಂದ್ರೆ ಬೆಂಗಳೂರು ಇಸ್ಕಾನ್ಗೂ ಮುಂಬೈ ಇಸ್ಕಾನ್ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಬೆಂಗಳೂರು ಇಸ್ಕಾನ್ ಮತ್ತು ಮುಂಬೈ ಇಸ್ಕಾನ್ ಬೇರೆ ಬೇರೆ, ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿರೋದು. ಸೊ ಸುಪ್ರೀಂ ಕೋರ್ಟ್ ಈ ಮಹತ್ವದ ತೀರ್ಪನ್ನ ಪ್ರಕಟಿಸ್ತಾ ಇದ್ದಂತೆ ಸಂಭ್ರಮ ಮನೆ ಮಾಡಿದೆ ಬೆಂಗಳೂರಿನ ಇಸ್ಕಾನ್ನಲ್ಲಿ.